ಅಮ್ಮ, ಇದೇನು ಈ ದಿನ ನಿಮ್ಮನ್ನು ನೋಡಿದರೆ ಕಾಂತಿಹೀನವಾಗಿ ಕಾಣುತ್ತಿರುವಲ್ಲ, ಕಾರಣವೇನು ತಾಯಿ?
ಭರತ್, ನಿನ್ನ ಶ್ರೇಯಸ್ಸನ್ನು ಬಯಸಿದ ಕಾರಣ ಈ ರೀತಿ ಆಗಿದೆ.
ಅಮ್ಮ, ನನ್ನ ಸುಖವನ್ನು ಬಯಸತಕ್ಕವರು ಅನೇಕರಿರುವಲ್ಲಿ ಪ್ರತ್ಯೇಕವಾಗಿ ನೀವೇಕೆ ಬಯಸಬೇಕು?
ಬಯಸಬೇಕಾಗಿ ಬಂದುದರಿಂದಲೇ ಬಯಸಿರುವುದು ಮಗು.
ಅಮ್ಮ, ಸದಾ ನಿಮ್ಮ ಅಂತಃಪುರದಲ್ಲಿಯೇ ಇರುತ್ತಿದ್ದ ನಮ್ಮ ತಂದೆಯವರು ಎಲ್ಲಿ ತಾಯಿ?
ನಿಮ್ಮ ತಂದೆಯವರು ಸ್ವರ್ಗಸ್ಥರಾದ ಕಂದ.
ಹಾ, ಜನಕ! ಅಯ್ಯೋ, ತಂದೆಯವರ ಅಂತ್ಯಕಾಲದಲ್ಲಿ ಅವರ ಬಳಿಯಲ್ಲಿದ್ದು ಅವರ ಸೇವೆಯನ್ನು ಮಾಡಿದ ಅಗ್ರಜರೇ ಧನ್ಯರು. ಈ ಹತಭಾಗ್ಯರಿಗೆ ಯೋಗ್ಯವೇ?
ಕುಮಾರ, ಲಕ್ಷ್ಮಣ, ಅವರು ಸಹ ಇಲ್ಲಿದ್ದರು.
ಅವರು ಎಲ್ಲಿಗೆ ಹೋಗಿದ್ದಾರೆ ತಾಯಿ?
ವನವಾಸಕ್ಕೆ ಹೊರಟು ಹೋದರು.
ಏನು, ಅರಣ್ಯವಾಸಕ್ಕೆ? ಏತಕ್ಕೋಸ್ಕರ? ಅಮ್ಮ, ನಾನು ಏನು ಅಂತಹ ಅಪರಾಧವನ್ನು ಮಾಡಿದೆ?
ನೀನೇನು ಅಪರಾಧವನ್ನು ಮಾಡಲಿಲ್ಲ, ಆದರೆ ನಿನ್ನ ಪರವಾಗಿ ನಾನೇ ಅಪರಾಧವನ್ನು ಮಾಡಿದೆ. ಅವರು ಅವರು ಇಲ್ಲೇ ಇದ್ದರೆ ನಿನಗೆ ಶತ್ರುಗಳನ್ನು ಆಗುವರೆ. ಅವರು ಅರಣ್ಯವಾಸಕ್ಕೆ ಹೋದರು. ಮಗು, ಬಾ. ಈ ಸಾರ್ವಲೋಕ ಸಾಮ್ರಾಜ್ಯದ ಸಿಂಹಾಸನವನ್ನೇರಿ ರಾಜ್ಯ ಭಾರವನ್ನು
ಏನು, ನಾನು ಈ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡಬಹುದು? ಎಂತಹ ಸಿಂಹಾಸನ! ಛೇ, ಘಾತಕಿ! ಅಗಾಧವಾದ ಅಗಾಧವಾದ ದುರಾಸೆ ಎಂಬ ತಳಹದಿಯ ಮೇಲೆ ಅಸೂಯೆ, ಅಸಭ್ಯತೆ, ಅನರ್ಹತೆಗಳೆಂಬ ಚತುರ್ಪಾದಗಳೆಂಬ ಗೋಡೆಗಳನ್ನು ಕಟ್ಟಿ ಅದರ ಮೇಲೆ ಪತಿದ್ರೋಹ, ಸುತದ್ರೋಹ, ಸ್ವಪತ್ನಿದ್ರೋಹಗಳೆಂಬ ತಲಗಳನ್ನು ಏರಿಸಿ.